ನುಗ್ಗೆ ಸೊಪ್ಪು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಫಸ್ಟು ನುಗ್ಗೆ ಸೊಪ್ಪಿನ ತಗೊಂಡು ಒಂದೊಂದು ಎಳೆಯಾಗಿ ಬಿಡಿಸ್ಕೊಂಡು ಮತ್ತು ಅದನ್ನು ಕುಕ್ಕರ್ಗೆ ಹಾಕಿ ತ್ರೀ ಫೋರ್ ವಿಸಿಲ್ಸ್ ಹಾಕಿ ಅದನ್ನು ತುಂಬ ಚೆನ್ನಾಗಿ ಬೇಯಿಸ್ಕೊಂಡು ಆ ನೀರನ್ನು ಸಪ್ರೇಟ್ ಮಾಡಿ ನುಗ್ಗೆ ಸೊಪ್ಪಿನ ಸಪ್ರೇಟ್ ಮಾಡಬೇಕು.
ಇವಾಗ ಇವಾಗ ಪುಟ್ಟದೊಂದು ಚಾನಲ್ ಓಪನ್ ಮಾಡಬೇಕು.
ಆಮೇಲೆ ನಾವು ಪಲ್ಯಕ್ಕೆ ರೆಡಿ ಮಾಡ್ಕೋಬೇಕು. ಫಸ್ಟು ಬೆಳ್ಳುಳ್ಳಿನ ಒಂದೊಂದಾಗಿ ಬಿಡಿಸ್ಕೊಂಡು ಮತ್ತು ಈರುಳ್ಳಿನ ಉದ್ದುದ್ದಾಗಿ ನೀಟಾಗಿ ಕಟ್ ಮಾಡಿಕೊಂಡು ಮತ್ತು ನುಗ್ಗೆ ಸೊಪ್ಪನ್ನು ಮಾತ್ರ ಹಾಕಿದ್ರೆ ಚೆನ್ನಾಗಿರಲ್ಲ, ಅದನ್ನು ಬೇಳೆ, ತೊಗರಿಬೇಳೆ ಮತ್ತು ಅವರು ಅವರೆಬೇಳೆ ಎಲ್ಲ ಹಾಕಿ ಮಿಕ್ಸಿಗೆ ಹಾಕಿ ಅದನ್ನು ಬೆಳ್ಳುಳ್ಳಿ ಹಾಕಿ ಎಲ್ಲ ಮಿಕ್ಸಿಗೆ ಒಂದು ತ್ರೀ ಫೋರ್ ವಿಸಿಲ್ಸ್ ಕೂಗಿಸ್ಕೋಬೇಕು. ಆಮೇಲೆ ಅದು ಕೂಗಿದಾದಮೇಲೆ ಜೀರಿಗೆ, ಅರಿಶಿನ ಎಲ್ಲ ಹಾಕ್ಬಿಟ್ಟು ಮಿಕ್ಸಿಗೆ ಉಪ್ಪು ಒಂದು ಒಂದೇ ಒಂಚೂರು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡು ಮತ್ತು ಅದನ್ನು ತ್ರೀ ಫೋರ್ ವಿಸಿಲ್ಸ್ ಕೂಗಿಸ್ಕೋಬೇಕು. ಆಮೇಲೆ ಒಗ್ಗರಣೆಗೆ ಎಣ್ಣೆ ಹಾಕಿ ಜೀರಿಗೆ ಹಾಕಿ ಮತ್ತು ಕಡಲೆಬೇಳೆ ಹಾಕಿ ಖಾರಕ್ಕೆ ತಕ್ಕಂಗೆ ಒಣಮೆಣ್ಸಿನ್ಕಾಯಿ ಹಾಕಿ ಈರುಳ್ಳಿ ಹಾಕಿ ಕರಿಬೇವು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆಗಿದ್ಮೇಲೆ ನಾವು ಬೇಯಿಸಿರೋ ಬೇಳೆ ಮತ್ತು ನುಗ್ಗೆ ಸೊಪ್ಪನ್ನು ಎರಡನ್ನೂ ತಗೊಂಡು ನೀಟಾಗಿ ಫ್ರೈ ಮಾಡ್ತಾ ಹೋಗಬೇಕು. ಫ್ರೈ ಮಾಡಿ ಒಂದು ಟಿ ಟೂ ತ್ರೀ ಮಿನಿಟ್ಸು ಅದನ್ನು ಫ್ರೈ ಮಾಡ್ತಾನೇ ಇರಬೇಕು. ಆಗ ನಮಗೆ nugge soppina palya.